ನಮ್ಮ ಹುಡುಗ ಒಬ್ನೇ ಹೊಂಟ್ ಹೊಂಟಿದಂಗೆ ನಗು ಬರಕ್ ಇರ್ತತ್ ಮರ್ಯ ಸಾಯಿಲೆ. ಎಂತ ಮಾಡದ ಅವ ಯಾರ? ರವಿ ತಿರ್ಗಾ ಮರ್ಯಾ. ಇವನ ಹೆಸರು ರವಿ ಅಲಿಯಾಸ್ ಮುಸ್ತಾಫ್ ಖಾನನ? ಮುಸ್ತಾಫ, ಮುಸ್ತಾಕ. ರೋಡ್ ನೋಡ್ಬಿಟ್ರು ಮರ್ಯಾ. ವೈಪರ್ ಹಾಕ ಮರ್ಯಾ, ವೈಪರ್ ಇರೋದಂತಕ್ಕದು.
ಅಧ್ಯಕ್ಷರು ಸುಮ್ಮನೆ ಇರ್ಬೋದು.
ಯಾರ್ದು ಬಂದ್ ಅಗಿ ಇಲ್ಲ ಮರ್ಯ, ನಟ್ಟಿ ಯಾರು ಮಾಡಕ್ಕಾಗತ್ತಲ್ಲ ಸಾಯಿಲ್ ಈಗ.
ಇದೆಂತದ ಇದು? ಕೆಸರು ಗದ್ದೆ.
ಗದ್ಯ ತಮ್ಮ.
ಹೆಂಗಾಗೈತೆ ನೋಡ ಮರೆ ಸಾಯ್ಲಿ.
ಎಂತ ಮಾಡೋದ ನಿಮ್ಮ ಎಲ್ಲ? ಅದ್ ಯಾವ ಜ್ಯೋತಿ ಗೀತಿ ಬಾತ್ ಯಾವ್ದಾರು ಇರ್ತವ, ಜ್ಯೋತಿ ತಂದು ನೋಡೋಣ. ಮುಂದಿನ ವರ್ಷ ಡಬಲ್ ಡಬಲ್ ಜ್ಯೋತಿ ಬರ್ತವೆ.
ಇಲ್ಲ ಕಾವೇರಿ ಇದೆಲ್ಲ ಅಂತ ಕೇಳ್ಬೇಕಾಯ್ತು.
ತಮ್ಮ, 1 ಲೀಟ್ರ್ 10 ಕಿಲೋಮೀಟರ್ ಬರಕ BMW. ಯಾವ ಮನುಷ್ಯನ ಇದೆಯಲ್ಲ ನೀನು?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಲಾಗಿಗೆ ಫಸ್ಟ್.
ನಮ್ಮ ಕಾರ್ ಐತು ಹೊಂಟು ಬಿಟ್ರೆ ಹಂಗೆ ಸುಯ್ ಅಂತ ಹೋಗಿ ಸಿಗಂದೂರು ಸೇತುವೆ ಮೇಲೆ ಟಕ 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 ಅಂತ ಅವ್ನಿಗೆ ಫೋಟೋ ತಕ್ಕೊಂಡು.
ನಿನ್ ಫೋನಲ್ಲಿ ಬರ್ತದ?
ಏ, ನನ್ನ ಫೋನಲ್ಲಿ ಅಲ ಮಾರಿ, ಲಾಕ್ ಮಾಡ್ದಂಗಾರ ನನ್ನ ಫೋನಲ್ಲಿ ಫೋಟೋ ತೆಗಿಯಕ್ ಬರಲ್ಲ ನಾ.
ಫೋನ್ ಲಟ್ಟು.
ಭಾರಿ ಮಾಡ್ಯಾರ ಕಣ ಮಾತ್ರ. ಸಿಗಂದೂರು ಲಾಂಚ್ ಹೋಗೋದು ಅಂದ್ರೆ ಗಿಡವೆಲ್ಲ ಈಗ ಎಂತಕ್ ನಿಲ್ತಾವ?
ಕಾಣಲ್ಲ.
ಎಲ್ಲ ದೇವಸ್ಥಾನಕ್ಕೆ ಹೋಗಿರ್ತಾವ ತಮ್ಮ. ಪಾಪ ಕಣ, ಇವರೆಲ್ಲ ಟಿಕಣಿ ಎತ್ತದೆ ಬಂತೇನ. ಎಂತದ ಲಾಂಚಿಗಾದ್ರ ಅವತ್ ಪಾಪ ಜಾನಿರರು ಎಲ್ಲ ಪ್ಯಾಕ್ ಆಗ್ಯಾವಲ್ಲ. ಎಂತದು ಓ ಮರಿಯ ಇದು, ಇಷ್ಟು ದೊಡ್ಡಕೈತಲ್ಲ ಮರಿಯ, ಯಪ್ಪ. ಅಡ್ಡು ಬತ್ತಾನಲ್ಲ ಮರಿಯ, ಎಂತ ಅಡ್ಡಗೆ ಹಾಕಿಡ್ದಾನೆ ಅಂತದ ನಮ್ಮ ನಮ್ಮ. ಎತ್ತ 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 ಎತ್ತ. ಆ ಬಂತು ಕಣ.
ಮಾಡ್ಕೊಳ್ಳೋಣ.
ಸೀ ಅಂತ ಹೋಗ್ಬೇಕು ಕಣ ಹಂಗೆ. ಬಾ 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 ಬಾ, ಏನಾಯ್ತು ಏನಾಯ್ತು ಮರಿಯಾ?
ಯಾವ್ದೋ ಪ್ರಪಂಚ.
ಸ್ವರ್ಗ.
ಬರ್ತಾ ನಿಲ್ಸ್ತೀನಿ ಕಣ. ಫೋನಾ?
ನೈಟ್ ಅಲ್ಲೇ ವ್ಯೂ ಚೆನ್ನಾಗಿರುತ್ತಮ್ಮ, ನೈಟ್ ಬಂದ್ಬಿಡೋಣ.
ನಿಲ್ಸ್ಕೊಂಡ್ರೆ ಲೇಟ್ ಆಗ್ತದೆ.
ನಿಲ್ಸರ್ ಬೇಡ, ಸೀದಾ ಹೊಡ್ಬಿಡು.
ಯಾವ್ದೋ ಇದಕ್ಕೆ ಅದರ್ಶೆ.
ಸೂಪರ್ ಇದೆ ಕಣೋ, ನೋಡು ರವಿ, ಕಿಡಾವ್ ಕಿಡಾವ್ ಅಂತೀಯಲ್ಲ, ದೇಕ್ರೆ ಬಾ ಕಿಡಾವ್.
ಇನ್ನು ಬಹಳ ನೀರ್ ತುಂಬೋದೈತೆ.
ಗಟ್ಟಿ ಐತಲ್ಲ. ಈಜ್ ಮಾತದ್ದೆ. ನಿಮ್ಮದ್ ನೀವು ನೋಡ್ಕೊಳ್ರಿ.
ಇಲ್ಲ, ನಿಲ್ಸಿ ಕೆಳಗೆ ನೋಡ್ಬೋದಾಗಿತ್ತು. ಬರ್ತಾ ನೋಡನ್ ಬಾರ.
ಅಲ್ಲೋ, ಇದು ಕೇಬಲ್ ಎಂತದ ಇವು?
ಕೇಬಲ್ ನೀವು ಮಗ ವೆಲ್ಡಿಂಗ್ ಭಾರಿ ಜನ ಆತಲ್ಲ ಕೇಬಲ್. ಗಿಡವು ನೋಡವು ಗಿಡವು.
5 ನಿಮಿಷ.
ಓ ಮರ್ಯ, ಅಲ್ಲಿ ಯಾವ ಗಿಡ ಇದ್ದಲ್ಲಿ ನಿಲ್ಸಲೆ.
ನಿಲ್ಸ, ಅಲ್ಲ ಬೈಕ್ ಎರಡಿತ್ತವಲ್ಲ.
ಅಲ್ಲಿ ನಿಲ್ಸ, ನೋಡೋಣ ಅತ್ಲಾಗೆ ಒಂದ್ ಹಾಕಮ್ಮ.
ಇಲ್ಲ ಯಾಕ?
ಬಾ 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 ರವಿ.
ಆ ಕಡೆ ದಾಟ್ಬೋದಲ್ಲ?
ಆ ಕಡೆ ದಾಟ್ ಮೆಟ್ನ ಹೊಡ್ದ ತಿನ್ನಕ್ಕಾಗಲ್ಲ, ಇಲ್ಲಿ ನಿಂತ್ಕ ಸಾಕು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಮರೆಯೋದು ಜಾತ್ರಿ. ಕಾರಿಂದೆ ಹಾವಳಿ ಅಪ್ಪ, ಹಂಗೆ ಹಂಗೆ ಹಂಗೆ.
ಇವ್ರು ಎಲ್ಲಿ ಬರ್ತಾರ ಮರ ಅಲ್ಲ?
ಎಲ್ಲ ಬಿಳೆ ಕಾರೇ ಜಾಸ್ತಿ ಅದಾವಲ್ಲ.
ಹೌದು ಮರೆ, ಅಲ್ಲಿ ನೋಡು, ಎಲ್ಲರೂ ಲೈಕ್ ಮಾಡಕ್ ಹೋಗ್ತಾರೆ.
ಮಾತೇ ಇಲ್ಲ.